ನೀವು ಇಲ್ಲಿ ಸನ್ಮಾನ ಮಾಡಿದ್ರಿ, ಅದಕ್ಕಿಂತ ದೊಡ್ಡ ಸನ್ಮಾನ ಯಾವುದಿಲ್ಲ ಅಂತ ನಾನು ಭಾವಿಸಿದ್ದೀನಿ. ಯಾವ ಪದ್ಮಶ್ರೀಗಿಂತ ಕಡಿಮೆ ಇಲ್ಲ ನಮ್ಮ ರೈತ. ಹೃದಯ ತುಂಬಿ ನನ್ನ ಹೊಲದಾಗ ಬೆಳೆದಂತ ಕಬ್ಬನ್ನ ತಂದು, ನನ್ನ ಹೊಲದಾಗ ಬೆಳೆದಂತ ಬೆಲ್ಲ ತಂದು ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಅರ್ಪಣೆ ಮಾಡಿದ್ರಲ್ಲ, ಆ ಋಣ ನಮ್ಮ ಮೇಲದ. ಅದನ್ನು ತೀರಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ ಅನ್ನುವಂತ ಭರವಸೆಯನ್ನು ಈ ಸಂದರ್ಭದಲ್ಲಿ ಕೊಟ್ಟು, ಇವತ್ತು ಹೋರಾಟ ಮುಂದುವರಿಸಬೇಕು, ನಿಲ್ಲಿಸಬೇಕು ಅನ್ನುವಂತ ತೀರ್ಮಾನ ನಾವು ಮಾಡೋದಿಲ್ಲ. ಯಾಕಂದ್ರೆ ನಾವೇನಾದ್ರು ಜಾಸ್ತಿ ಮಾಡ್ಲಿಕ್ಕೆ ಹೋದ್ರೆ ಬಿಜೆಪಿ ಅವ್ರು ಬಂದು ರಾಜಕಾರಣ ಮಾಡಿದ್ರು, ಅದಕ್ಕೆ ಹೋರಾಟ ಕೆಟ್ಟಂತ ಅನ್ನುವಂಥದ್ದು ಬೇಡ. ನೀವು ಚಳವಳಿ ಮಾಡಿ, ನೀವು ಮಂತ್ರಿಗಳ ಜೊತೆ ಮಾತುಕತೆ ಮಾಡಿ. ಇದನ್ನು ಒಂದು ವೇಳೆ ಮುಂದುವರಿಸುವುದಾದ್ರೆ ರಾಜ್ಯದ ಅಧ್ಯಕ್ಷರ ನೇತೃತ್ವದೊಳಗೆ ನಾವು ಕೂಡ ಬೆಂಗಳೂರಿನಲ್ಲಿ ಸಭೆ ಸೇರ್ತೇವೆ. ಯಾವುದೇ ಮಂತ್ರಿ ಯಾವುದೇ ಹಳ್ಳಿಗೆ ಭೇಟಿ ಕೊಡಲಾರದ ರೀತಿಯೊಳಗೆ ಪ್ರತಿಬಂಧನೆ ಮಾಡುವಂತ ಹೋರಾಟವನ್ನು ಕೂಡ ನಾವು ಮಾಡ್ಬೇಕಾಗ್ತದೆ. ಅದನ್ನ ಮಾಡೋಣ, ಎಲ್ಲರೂ ನಾವು ಸೇರಿ ನಿಮ್ ಶಕ್ತಿ ತುಂಬ್ತೀವಿ. ಯಾಕಂದ್ರೆ ಇದು ಯಾವುದೇ ಪಕ್ಷಾತೀತವಾದಂತಹ ಹೋರಾಟ ಇದು. ಯಾವುದೇ ಜಾತ್ಯತೀತವಾದಂತಹ ಹೋರಾಟ. ರಾಜಕೀಯ ಬೇಳೆ ಬೆಳೆಸ್ಕೊಳ್ಳಕ್ ನಾವು ಬಂದಿಲ್ಲ. ಕಷ್ಟದಲ್ಲಿರ್ತಕ್ಕಂಥ ನಮ್ಮ ರೈತರಿಗೆ ಈ ವರ್ಷ ಪ್ರವಾಹ ಬಂದು ಮಳೆ ಆಗಿ ಸಿಕ್ಕಾಪಟ್ಟೆ ಲಾಸ್ ಆಗೋಗಿದ್ದಾರೆ. ಇರುವಂತ ಅಳಿದುಳಿದ ಬೆಳೆಯನ್ನ ಖರೀದಿ ಮಾಡ್ರಿ ಅಂತೇಳಿ ನಾನು ಒಬ್ಬ ರೈತನ ಮಗನಾಗಿ 4 ಸಲ ಪತ್ರಿಕಾಗೋಷ್ಠಿ ಮಾಡಿದೆ. ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳಿಗೆ, ಮಾರ್ಕೆಟಿಂಗ್ ಅಧಿಕಾರಿಗಳಿಗೆ ವಿನಂತಿ ಮಾಡಿಕೊಂಡೆ. ಸಮಯಕ್ಕೆ ಸರಿಯಾಗಿ ಯಾರೂ ಖರೀದಿ ಕೇಂದ್ರಗಳನ್ನು ತೆರೀಲಿಲ್ಲ. ಅದರ ಪರಿಣಾಮ 100ಕ್ಕೆ 5ರಷ್ಟು ಜನ ಮಾತ್ರ ಇವತ್ತು ಆ ಖರೀದಿ ಕೇಂದ್ರಗಳಿಗೆ ಹೆಸರು ನೋಂದಾವಣೆ ಮಾಡಿಕೊಂಡಿದ್ದಾರೆ. ಇನ್ನೂ ಖರೀದಿ ಚಾಲೂ ಆಗಲಿಲ್ಲ. 95 ಜನ ನಮ್ಮ ರೈತರಿಗೆ ಇಟ್ಕೊಳಕ್ ಜಾಗಿಲ್ಲ ಅಂತ ಹೇಳಿ ಉದ್ದು, ಹೆಸರು, ತೊಗರಿ ಯಾವ ರೀತಿ ನಮ್ ಸಣ್ಣ ಸಣ್ಣ ಬೆಳೆ ಎಲ್ಲ ಮಾರ್ಕೊಂಡ್ಬಿಟ್ರು. ಎಲ್ಲಿ ಮುಟ್ತದ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದಂತ ಬೆಂಬಲ ಬೆಲೆ? ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇಬ್ರು ಕೂಡಿ ನಾವು ಚರ್ಚೆ ಮಾಡಿ ಯಾವಾಗ ಯಾವಾಗ ನಿರ್ಣಯ ತಗೋಬೇಕು ಆವಾಗ ನಿರ್ಣಯ ತಗೊಂಡ್ರೆ ಅದು ನ್ಯಾಯ ಸಿಗ್ತದೆ. ತಡವಾಗಿ ಸಿಕ್ಕ ನ್ಯಾಯ ಅನ್ಯಾಯಕ್ಕೆ ಸಮಾನ ಅಂತ ನಾನು ಭಾವಿಸ್ತೇನೆ. ಹೀಗಾಗಿ ನಮ್ಮ ರೈತರು ಬೆಳೆದಾಗ ನೀವು ಖರೀದಿ ಕೇಂದ್ರ ತೆರೀಲಿಲ್ಲ, ನಮ್ಮ ರೈತರು ಮಾರಿದ ಮೇಲೆ ನೀವು ಖರೀದಿ ಕೇಂದ್ರ ತೆಗೆದ್ರೆ ಇದು ಕಣ್ಣೊರೆಸುವ ತಂತ್ರ ಅಂತ ಕೂಡ ನಾನು ಹೇಳ್ಬೇಕಾಗ್ತದೆ. ಹೀಗಾಗಿ ರೈತ ಇವತ್ತು ಆರ್ಥಿಕವಾಗಿ ಜರ್ಜರಿತವಾಗಿ ಹೋಗಿದ್ದಾರೆ. ಸಣ್ಣ ಸಣ್ಣ ಬೆಳೆನೂ ಕೂಡ ಹಾಳಾಗಿದಾವೆ. ನೀವು ಉಳಿದಂತ ಕಬ್ಬಿನ ಬೆಳೆಗೂ ಕೂಡ ಬೆಲೆ ಕೊಡದೆ ಹೋದ್ರೆ ರೈತನ ಸ್ಥಿತಿ ಬೀದಿಗೆ ಬರ್ತದೆ. ಇನ್ನೊಂದು ಗಂಭೀರ ಸವಾಲು ಏನಾಗ್ತದೆ ಅಂದ್ರೆ, ನಮ್ಮ ರೈತ ಸಿಟ್ಟಿಗೆದ್ದು ಇಲ್ಲ ನಾನು ಹೋರಾಟ ಮಾಡಿಬಿಡ್ತೀನಿ ಅಂತ ಕುಂತ್ರ ಒಂದು ವರ್ಷ ಕಾರ್ಖಾನೆ ಬಂದಿದ್ರೆ ಅವ್ರು ತಡಿಬಹುದು. ಆದ್ರೆ ಒಂದು ವರ್ಷ ನಮ್ಮ ರೈತರು ಬಂದಿದ್ರೆ ಬಹುಶಃ ನಾವು ತಡಿಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಬೀಜಕ್ಕೆ ಸಾಲ ಮಾಡಿದ್ವಿ, ಗೊಬ್ಬರಕ್ಕೆ ಸಾಲ ಮಾಡಿದ್ವಿ, ನೀರ್ ಹಾಸಿದೀವಿ, ಕಸ ತೆಗೆದೀವಿ, ನಾವು ಅದ್ರ ಮೇಲೆ ಜೀವನ ಇಟ್ಕೊಂಡು ಕುಂತೀವಿ. ಹೀಗಾಗಿ ಮಾನವೀಯತೆ ಆಧಾರ ಮೇಲೆ ಈ ಸರ್ಕಾರ ಮಾನವೀಯ ಹೃದಯದ ಆಧಾರ ಮೇಲೆ ಈ ನಿರ್ಣಯವನ್ನು ತಗೋಬೇಕಾಗ್ತದ. ಪ್ರತಿಷ್ಠೆಯನ್ನು ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನೀವು ಪ್ರತಿಷ್ಠೆ ಮಾಡುವನ್ನ ರೈತರ ಅಂತಃಕರಣವನ್ನು ಅರ್ಥ ಮಾಡಿಕೊಂಡು ನೀವು ಬಂದು ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿದ್ರೆ.